Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ಇವತ್ತಿನ ಒಂದು ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ರೂಟೀನ್ ಸೊ ಯಾವ ರೀತಿ ಇರುತ್ತೆ ಸಂಜೆ ರೂಟೀನ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಡೈಲಿ ಡೇ ಬ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಸೊ ಇವಾಗಷ್ಟೇ ಅಂಗಡಿಗೆ ಬಂದು ಅಂಗಡಿಯಿಂದ ಇವಾಗ ಬಂದು ಬ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಅಡುಗೆ ಕೆಲಸ ಎಲ್ಲನೂ ಮಾಡ್ತಾ ವಿಡಿಯೋನ ಯಾವ ರೀತಿ ಇರುತ್ತೆ ಸೊ ಇವತ್ತಿನ ಬ್ಲಾಗ್ ಪೂರ್ತಿಯಾಗಿ ನೋಡಿ. ಟೀಗೆ ಇಟ್ಟಿದ್ದೀನಿ. ಇನ್ನು ಟೀ ಕುಡಿದ್ಬಿಟ್ಟು ಪಾಪುಗೆ ಸ್ನಾನ ಮಾಡಿಸ್ಬೇಕು. ಸ್ನಾನನ ಮುಗಿಸಿ ನೋಡಿ ಇನ್ನೂ ಸುಮಾರು ಕೆಲಸ ಇದೆ. ಸೊ ಎಲ್ಲ ಕೆಲಸನೂ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಪಾಪುಗೆ ವ್ಯಾಕ್ಸಿನ್ ಮಾಡಿಸಿ ಮೂರು ದಿವಸ ಆಗಿತ್ತು. ಇಂಜೆಕ್ಷನ್ ಕೊಡಿಸಿ ಸ್ನಾನನ ಮಾಡಿಸಿರ್ಲಿಲ್ಲ. ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳಿದರು. ಕೈಯೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಹಾಗೆ ನಾನಿವತ್ತು ತುಂಬಾ ಬಲವಂತ ಮಾಡಿ ಅವನಿಗೆ ಬಿಸಿ ಬಿಸಿ ಕೈಯೆಲ್ಲ ಮಸಾಜ್ ಮಾಡಿ ನೀರು ಹಾಕಿದ್ದಕ್ಕೆ ಇವಾಗ ಒಂದು ಸ್ವಲ್ಪ ಕೈಯೆಲ್ಲ ಒಂದು ಸ್ವಲ್ಪ ಶೇಕ್ ಮಾಡೋದಿಲ್ಲ ಅಂದರೆ ಕೈ ಮೇಲೇ ಇಟ್ಕೊಂಡಿದ್ದ. ತುಂಬ ಅಂದರೆ ತುಂಬಾ ಪೇನ್ ಅಂಥೇಳಿ ಎರಡು ಮೂರು ದಿವಸ ಅಂತೂ ಒದ್ದಾಡ್ಬಿಟ್ಟ. ಸೊ ಮೂರು ದಿವಸ ಸ್ಕೂಲ್ ಕೂಡ ಕಳಿಸಿಲ್ಲ. ಸೊ ಇವಾಗ ಸ್ಕೂಲ್ ಕೂಡ ಹೋಗಿದ್ದಾನೆ. ಈ ವಿಡಿಯೋ ಬಂದು ನಾನು ಮೂರ್ನಾಲ್ಕು ದಿವಸ ಆಯಿತು ಭಾನುವಾರದಿಂದ ಬ್ಲಾಗ್ಸ್ನ ಮಾಡಿದ್ದು, ಮತ್ತು ಇದನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ನಾನನ ಮಾಡಿಸ್ಕೊಂಡು ಹಾಗೆಯೇ ಇವತ್ತು ಊರು ಜಾತ್ರೆ ಇತ್ತು. ಇಲ್ಲಿ ದೇವಸ್ಥಾನ ಹತ್ರ ಪೂಜೆ ಮತ್ತು ವರ್ಷಕ್ಕೊಂದ್ಸರಿ ನಡೆಯುತ್ತೆ ಅನಿಸುತ್ತೆ ಇಲ್ಲಿ ದೇವ ದೇವಸ್ಥಾನದ ಪೂಜೆ ಎಲ್ಲನೂ. ಹಾಗಾಗಿ ಪೂರ್ತಿ ಜನ ಅಂದರೆ ಜನ ಇದ್ದರು. ಸೊ ಹಾಗೆಯೇ ಮಕ್ಕಳು ಆಟ ಆಡಿಸ್ಕೊಂಡು ಕರ್ಕೊಂಡು ಬರಲೇಬೇಕು ಅಂತ ಹೇಳಿದರು ನಮ್ಮಣ್ಣಗೆ. ಹಾಗಾಗಿ ನಾನು, ನಮ್ಮಣ್ಣ, ಚೇತು, ಪಾಪು, ನಿಖಿಲ್ ಸೊ ಇಷ್ಟು ಮಾತ್ರ ಹೋಗಿ, ಅಂಜಲಿಗೆ ಎಕ್ಸಾಮ್ ಇತ್ತು ಹಾಗಾಗಿ ಬಂದಿರಲಿಲ್ಲ. ಸೊ ನಾವು ಮಾತ್ರ ಹೋಗಿ ಅವರಿಗೆ ಆಟ ಆಡಿಸ್ಕೊಂಡು ಮತ್ತು ಅವ್ರಿಗೆ ಏನೇನು ಬೇಕು ಸೊ ಕೊಡಿಸ್ಕೊಂಡು ಹಾಗೇ ಬಂದು ಮನೆಯಲ್ಲಿ ಅಡುಗೆ ಕೂಡ ಮಾಡಿಬಿಟ್ಟು ಆಮೇಲೆ ಬಂದು ಊಟ ಮಾಡೋಣ ಅಂಥೇಳಿ ಸೊ ಜಾತ್ರೆ ಎಲ್ಲ ತೋರಿಸ್ಕೊಂಡು ಅವ್ರಿಗೆ ಏನು ಬೇಕೆಲ್ಲ ಕೊಡಿಸಿ, ಅಂದರೆ ಏನು ಜಾಸ್ತಿ ಏನು ಇಸ್ಕೊಟ್ಟಿಲ್ಲ, ಅವ್ರಿಗೆ ಮೇನ್ ಅವರಿಗೆ ಆಟ ಆಡಬೇಕಾಗಿತ್ತು, ಜೋಕಾಲಿ ಅದೆಲ್ಲನೂ. ಹಾಗಾಗಿ ಆಟ ಆಡಿಸ್ಕೊಂಡು ಕರ್ಕೊಂಬಂದ್ವಿ. ಇನ್ನು ಅಂಜಲಿ ಮತ್ತು ಅಮ್ಮ ಇಬ್ಬರು ಮನೆಯಲ್ಲೇ ಇದ್ದರು. ನಾವು ಮಾತ್ರ ಹೋಗಿ ಅಂದರೆ ಕ್ಲೋಸ್ ಆಗಿಬಿಡತ್ತೇನೋ ಅಂದ್ಕೊಂಡು ಹೋದ್ವಿ. ಆದರೂ ಕೂಡ ತುಂಬಾ ಜನ ಇದ್ದರು. ಸೊ ಊಟ ಮಾಡಿಕೊಂಡೇ ಹೋಗ್ಬೋದಾಗಿತ್ತು. ಸೊ ಮತ್ತೆ ಬಂದು ವಾಕಿಂಗ್ ಕೂಡ ಆಗ್ತಾಯಿತ್ತು. ಸೊ ನಾವು ಊಟ ಏನು ಮಾಡಿರಲಿಲ್ಲ. ಸೊ ಕ್ಲೋಸ್ ಆಗಿಬಿಟ್ರೆ ಮತ್ತೆ ಮಕ್ಕಳು ಇರಲ್ಲ ಅಂತೇಳ್ಬಿಟ್ಟು ಸೊ ಅವ್ರಿಗೋಸ್ಕರ ಅಂತ ಹೋಗಿ ಫಸ್ಟು ಈ ರೀತಿ ಎಲ್ಲ ಆಟ ಆಡಿಸ್ಕೊಂಡು ಮನೆಗೆ ಬಂದ್ವಿ. ಸೊ ನಾವು ಅಲ್ಲೇ ಒಂದು ಸ್ವಲ್ಪ ನಾನು ಚೇತು ಫೋಟೋ ಎಲ್ಲ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಬಂದೆ. ಸೊ ನನ್ನ ವಿಡಿಯೋಗೆ ಒಂದು ಸ್ವಲ್ಪ ವಿಡಿಯೋ ಆಯಿತು. ಜಾತ್ರೆಯಲ್ಲಿ ಶೋ ಪೀಸು ಮತ್ತು ಮಕ್ಕಳಿಗೆ ಆಟ ಸಾಮಾನು ಸೊ ಅದೆಲ್ಲನೂ ತುಂಬಾ ರೇಟ್ ಇರುತ್ತೆ. ಸೊ ಯಾಕಂದರೆ ಬಂದವರು ಏನಾದರೂ ಒಂದು ತಗೊಳ್ತಾರೆ ಇನ್ನು ಇದರಲ್ಲಿ ರೇಟು ತುಂಬಾ ಇರುತ್ತೆ ಮಾಮೂಲಿ ನಾವು ತಗೊಳ್ಳೋದಕ್ಕಿಂತ. ಸೊ ಜಾತ್ರೆಯಲ್ಲಿ ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ. ಸೊ ಮನೆಗೆ ನಾನೇನು ತಗೊಳ್ಳಿಲ್ಲ. ಸೊ ಮಕ್ಳಿಗೆ ಮಾತ್ರ ಆಟ ಸಾಮಾನು ಕೊಡಿಸ್ಕೊಂಡು ಮನೆಗೆ ಬಂದು ಇವತ್ತು ಸಂಡೇ ಸ್ಪೆಷಲ್ ಸೊ ಊಟ ಮಾಡಿಕೊಂಡು ಮತ್ತೆ ಈ ಬ್ಲಾಗ್ಸನ್ನು ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ನಿನ್ನೆಯಿಂದಲೇ ಮತ್ತು ಇವತ್ತು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಎರಡು ದಿವಸದ್ದು. ಸೊ ನಿನ್ನೆ ಜಾತ್ರೆಗೆ ಹೋಗ್ಬಿಟ್ಟು ಬಂದು ಸಂಡೇ ಸ್ಪೆಷಲ್ ಅಡುಗೆ ಊಟ ಮಾಡಿಕೊಂಡು ಮಲಗಿ ಮತ್ತು ನೆಕ್ಸ್ಟ್ ಡೇ ಸಾಯಂಕಾಲದಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಇವತ್ತು ಕೂಡ ನೋಡಿ ದೋಸೆ ಹಿಟ್ಟಿದೆ. ಸೊ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಹಾಗೆ ಮೊಳಕೆದು ಹುಳು ಹುರುಳಿಕಾಳು ಮೊಳಕೆ ಸ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದನ್ನು ನಾನು ಸಪ್ರೇಟ್ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಮನೆಗೇನೋ ಬಂದೆ. ಸೊ ಮನೆಗೆ ಬಂದಮೇಲೆ ಪಾಪು ಪಿಜ್ಜಾ ಬೇಕು ಅಂಥೇಳಿ ಅಳೋಕೆ ಸ್ಟಾರ್ಟ್ ಮಾಡ್ದೆ. ಸೊ ಪಿಜ್ಜಾ ಎಲ್ಲ ಜಾಸ್ತಿ ತಿನ್ನಬಾರ್ದು, ಮೊನ್ನೆ ತಾನೇ ತಿಂದಿದ್ಯಾ ಅಂಥೇಳಿ ಹೇಳಿದೆ. ಹಾಗಾಗಿ ಬ್ರೆಡ್ಡಲ್ಲಾದರೂ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಸೊ ಬ್ರೆಡ್ಡು ಮತ್ತು ಬ್ರೆಡ್ಡ ಜೊತೆಗೇ ಪಿಜ್ಜಾ ಥರ ಮಾಡ್ಕೊಳ್ಳೋಣ ಅಂದರೆ ಅದಕ್ಕೆ ಸಾಸ್ ಕೂಡ ಬೇಕು ಮತ್ತು ಹಾಗೆಯೇ ಚೀಸ್ ಕೂಡ ಇರಲಿಲ್ಲ. ಸೊ ಇದೆಲ್ಲ ಇಸ್ಕೊಂಬರೋಣ ಅಂತೇಳಿ ಸೊ ಮನೆ ಹತ್ರ ಇರೋಂಥ ಡಿ ಮಾರ್ಟಿಗೆ ಬಂದು ನಾನು, ನಮ್ಮ ಮನೆಯವರು, ಪಾಪು ಮೂರು ಜನನು ಬಂದು ಸೊ ಬೇಕಾಗಿರೋಂಥ ಪಿಜ್ಜಾಗೆ ಏನೇನು ಬೇಕು ಸೊ ನೋಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ಫಸ್ಟೆಲ್ಲ ತುಂಬ ಮಾಡ್ತಾಯಿದ್ದೆ, ಇವಾಗೆಲ್ಲ ಕಡಿಮೆ ಮಾಡಿದ್ದೀನಿ ಪಿಜ್ಜಾ ಅದೆಲ್ಲನೂ. ಮನೆಯಲ್ಲೇ ಹೆಲ್ದಿಯಾಗಿ ಏನಾದರೂ ಮಾಡ್ಕೋಬೇಕು ಪಿಜ್ಜಾ ಅಂದರೆ ಈ ರೀತಿಯಾಗಿ ಬ್ರೆಡ್ನ ತೊಗೊಂಬಂದು ಮಾಡ್ಕೋಬೋದು. ಸೊ ಇದರಲ್ಲಿ ಗೋಧಿ ಹಿಟ್ಟು ಬ್ರೆಡ್ಡು ಸಿಗುತ್ತೆ. ಸೊ ನಾನು ಇಲ್ಲಿ ವೈಟ್ ಬ್ರೆಡ್ಡೇ ತೊಗೊಂಡಿದ್ದೆ. ಸೊ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ಬ್ರೆಡ್ನ ತೊಗೊಂಬಂದಿದ್ದೆ ಮನೆಗೆ. ಎಲ್ಲ ಮಕ್ಳಿಗೂ ಎಲ್ಲರಿಗೂ ಒಂದೊಂದು ಸ್ಯಾಂಡ್ವಿಚ್ ಥರ ಪಿಜ್ಜಾ ಮಾಡಿಕೊಟ್ಟಿದ್ದೆ, ಚೆನ್ನಾಗಿತ್ತು. ಸ್ವಲ್ಪ ತವಾ ಬಿಸಿ ಆದಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಎರಡೂ ಕಡೆ ನಾವು ಸ್ವಲ್ಪ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು ಬ್ರೆಡ್ನ. ಸೊ ಈ ರೀತಿ ಮಾಡ್ಕೊಂಡು ಆದಮೇಲೆ ಸಾಸನ್ನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ನಮಗೆ ಚೀಸ್ ಅನ್ನೋದು ಮೆಲ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಬ್ರೆಡ್ನ ಎರಡೂ ಕಡೆ ಸ್ವಲ್ಪ ಸ್ವಲ್ಪನೇ ರೋಸ್ಟ್ ಮಾಡಿಕೊಂಡು ಇಲ್ಲಿ ಪಿಜ್ಜಾ ಪಾಸ್ತಾ ಸಾಸ್ ಅಂತ ತೊಗೊಬಂದಿದ್ದೆ. ಸೊ ಆ ಸಾಸ್ನ ಒಂದೊಂದು ಸ್ಪೂನ್ ಆಗುವಷ್ಟು ಚೆನ್ನಾಗಿ ಬ್ರೆಡ್ಗೆ ಹಚ್ಕೋಬೇಕು. ಎರಡೂ ಬ್ರ ಸೈಡು ಒಂದು ಬ್ರೆಡ್ಗೆ ಒಂದು ಸೈಡ್ ಹಚ್ಕೊಂಡು ಇನ್ನೊಂದು ಬ್ರೆಡ್ಗೆ ಸ್ವಲ್ಪ ಲೈಟಾಗಿ ಹಚ್ಕೊಂಡು ಮೇಲೆ ಒಂದು ಸ್ವಲ್ಪ ಚೀಸ್ ಏನಿರುತ್ತೆ, ಚೀಸ್ ಎಷ್ಟು ಬೇಕು ನೋಡಿಕೊಂಡು ನಾನು ಚೀಸ್ ಸ್ಲೈಸ್ ತೊಗೊಂಬಂದಿದ್ದೆ. ಒಂದೊಂದು ಚೀಸ್ ಸ್ಲೈಸ್ ಎಲ್ಲರಿಗೂ ಒಂದೊಂದು ಆಗೋ ರೀತಿಯಲ್ಲಿ, ಅಂದರೆ ಮಕ್ಳಿಗೆ ಮಾತ್ರ, ನಾವೇನೂ ತಗೊಳ್ಳಿಲ್ಲ. ಸೊ ಮಕ್ಕಳಿಗೂ ಪಾಪು ಅಂದರೆ ಪಾಪುಗೆ ಮತ್ತು ನಿಖಿಲ್ಗೆ, ಚೇತು, ಅಂಜಲಿ, ಸೊ ಇಷ್ಟಿಗೆ ಅಮ್ಮನಿಗೂ ಕೂಡ ಒಂದು ಪೀಸ್ ಮಾಡಿಕೊಟ್ಟೆ. ಸೊ ಈ ಥರ ಮಾಡಿಕೊಂಡು ಚೀಸ್ ಎಲ್ಲ ಅದ್ರ ಮೇಲೆ ಹಾಕಿ ಒಂದೊಂದು ಸ್ಲೈಸ್ ಚೀಸ್ ಹಾಕಿ ಆಮೇಲೆ ಒಂದೊಂದು ಬ್ರೆಡ್ನ ಮುಚ್ಚಿ ಎರಡೂ ಕಡೆ ಒಂದು ಸ್ವಲ್ಪ ಬಟರ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬಾ ಬೇಗ ಚೀಸ್ ಅನ್ನೋದು ಮೆಲ್ಟಾಗಿ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಮುಂಚೆ ಡಿಟೇಲಾಗಿ ಎಷ್ಟು ಚ ಮಾಡ್ಕೋಬೋದು ಪಿಜ್ಜಾ, ಬ್ರೆಡ್ ಪಿಜ್ಜಾ ಅಂತೇಳಿ ಸುಮಾರು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಕೂಡ ಮಾಡ್ಕೊತಾ ಇದ್ದೀನಿ ತುಂಬ ದಿವಸ ಆದಮೇಲೆ ಅಂಥೇಳಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಇದೇ ರೀತಿ ಮಾಡಿ ಫಸ್ಟ್ ಕೊಟ್ಬಿಟ್ಟು ಆಮೇಲೆ ಕೆಲಸನ ಮಾಡ್ಕೊಳ್ಳೋಣ ಅಂಥೇಳಿ. ಇವಾಗ ಕೆಲಸ ಕೂಡ ತುಂಬಾ ಇದೆ. ಸೊ ಫಸ್ಟು ನಾನು ಅಂಗಡಿಯಿಂದ ಬಂದ ಕೂಡಲೇ ಅವರಿಗೆ ಈ ರೀತಿಯಾಗಿ ಬ್ರೆಡ್ ಪಿಜ್ಜಾ ಬೇಕೇ ಬೇಕು ಅಂತೇಳಿ ತುಂಬ ಹಠ ಮಾಡಿದ್ರು ಅಂಥೇಳಿ ಈ ರೀತಿಯಾಗಿ ಫಸ್ಟು ಮಾಡಿಕೊಡ್ತಾ ಇದ್ದೀನಿ. ಸೊ ಬನ್ನಿ ಯಾವ ರೀತಿ ಆಗಿದೆ ಅಂಥೇಳಿ. ತುಂಬಾ ಚೆನ್ನಾಗಿ ಐದೇ ನಿಮಿಷಕ್ಕೆಲ್ಲ ಮಾಡ್ಕೋಬೋದು. ಚೀಸು ಮತ್ತು ಸಾಸ್ ಏನಾದರೂ ಇತ್ತು ಅಂದರೆ ಬೇಗ ಆಗಿಬಿಡತ್ತೆ. ಸೊ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಎಲ್ಲರಿಗೂ ಒಂದೊಂದು ಪೀಸ್ ಅಂತೇಳಿ ಕೊಡ್ತಾಯಿದ್ದೀನಿ. ಅಂದರೆ ಮಕ್ಕಳಿಗೆ ದೊಡ್ಡ ದೊಡ್ಡ ಪೀಸ್ ಅಂದರೆ ಒಬ್ಬರಿಗೆ ಈ ರೀತಿಯಾಗಿ ಒಂದು ಫುಲ್ ಪೀಸ್. ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಇವತ್ತು ಅಡುಗೆನ ಮಾಡಿಕೊಂಡು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಚೀಸ್ ತರಕ್ಕಂತ ಹೋಗಿದ್ನಲ್ಲ, ಸೊ ಅವಾಗ ನಾನು ಮನೆಗೆ ಬೇಕಾಗಿರೋಂಥ ಸ್ವಲ್ಪ ತರಕಾರಿ ಅದೆಲ್ಲ ತೊಗೊಂಬಂದೆ. ಇನ್ನು ದೋಸೆಗೆ ಮೂಲಂಗಿ ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿರತ್ತೆ ಹಾಗೆ ಹಸಿದು ಅಂತೇಳಿ. ಸೊ ಎಲ್ಲ ನಾನು ಇದು ಹುರುಳಿಕಾಳು ಮೊಳಕೆ ಸಾಂಬಾರು ಮಾಡಿದ್ದೆ, ಹುಳಿ ಸಾಂಬಾರು. ಸೊ ಅವತ್ತೇ ಮಾಡಿ ದೋಸೆ ಕೂಡ ಅದ್ರ ಮೇಲೆ ಮಾಡಿದ್ದೆ. ಅದಕ್ಕೋಸ್ಕರ ಎಲ್ಲ ಆಲೂಗಡ್ಡೆ ಮತ್ತು ಬದನೆಕಾಯಿ, ಮೂಲಂಗಿ ಅದೆಲ್ಲ ಬೇಕಾಗಿತ್ತು, ಈರುಳ್ಳಿನೂ ಇರಲಿಲ್ಲ. ಹಾಗಾಗಿ ಎಲ್ಲ ತೊಗೊಂಬಂದು ನೀಟಾಗಿ ಫಸ್ಟು ಜೋಡಿಸ್ಕೊತಾ ಇದ್ದೀನಿ. ಒಂದು ಕಡೆ ಸಾರಿಗೂ ಇಟ್ಟಿದ್ದೀನಿ. ಸಾರಾಗೋ ಅಷ್ಟರಲ್ಲಿ ಇರೋ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂಥೇಳಿ. ಇನ್ನು ನಾನು ಮೊಳಕೆ ಸಾಂಬಾರ್ದು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೂ ನೋಡಿಲ್ಲ ಅಂದರೆ ಅದು ವೀಡಿಯೋಸ್ನು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮನೇಲಿ ಏನು ಡೈಲಿ ವೀಡಿಯೋಸ್ಗಳಿರುತ್ತೆ ಸೊ ಅದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿರ್ತೀನಿ. ಇನ್ನು ಅಣ್ಣ ಬಂದಾಗ ಸೊ ಕೇಕ್ ತಂದಿದ್ರು, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ನಿಖಿಲ್ ಎಲ್ಲರಿಗೂ ಕೊಟ್ಟ. ಸೊ ಅದನ್ನೇ ತಿಂತಾಯಿದ್ದೀನಿ, ತರಕಾರಿ ಜೋಡಿಸ್ತಾನೆ. ಸೊ ಹನಿ ಕೇಕು ಸೊ ತಿಂದು ಮತ್ತೆ ಎಲ್ಲ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡೆ. ಹಾಗೆಯೇ ದೋಸೆ ಕೂಡ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಈ ತರಕಾರಿ ಎಲ್ಲನೂ ಅದರ ಅದರ ಜಾಗಕ್ಕೆ ಇಟ್ಟು ಸ್ವಲ್ಪ ಬಾಕ್ಸಲ್ಲೆಲ್ಲ ಹಾಕಿಟ್ಬಿಟ್ರೆ ಸ್ವಲ್ಪ ಗಾಳಿ ಆಡಬೇಕು ಈರುಳ್ಳಿಗೆಲ್ಲನೂ, ಇಲ್ಲಾಂದರೆ ಬೇಗ ಮೊಳಕೆ ಬಂದುಬಿಡುತ್ತೆ ಅಂಥೇಳಿ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಒಂದು ಸೈಡ್ ಎತ್ತಿಕ್ಕಿರ್ತೀನಿ. ಇನ್ನು ತರಕಾರಿ ಫ್ರಿಜ್ಜಲ್ಲಿ ಯಾವ್ದು ಇಡಬೇಕು ನೋಡಿಕೊಂಡು ಫ್ರಿಜ್ಜಲ್ಲಿ ಇಡುವಂಥ ತರಕಾರಿ ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಟು ಇನ್ನು ಆಮೇಲೆ ಅಡುಗೆನ ಮಾಡ್ಕೊಳ್ಳೋದು. ಸೊ ಇನ್ನು ಊರಿಂದ ಊರಲ್ಲಿರೋಂಥ ಅಣ್ಣನ ಮಗಳು ಕೂಡ ಇವತ್ತು ಊರಿಂದ ಬಂದಿದ್ಲು. ಸೊ ಹಾಗೆ ಅವಳು ಬರ್ತಾ ಇದ್ದಂಗೆ ಪಾತ್ರೆ ತೊಳಿತಾ ಇದ್ವಿ, ನಾನು ಅಡುಗೆ ಮಾಡ್ಕೊತಾ ಇದ್ದೆ.
ಅದು ಅಡುಗೆ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು. ಸೊ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಂಡಾಗೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ದೋಸೆ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಈ ಸಾಂಬಾರು ರೆಸಿಪಿ ಎಲ್ಲನೂ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ನೋಡಿ. ಮತ್ತು ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಈ ಡೈಲಿ ಬ್ಲಾಗ್ ಹೇಗಿತ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ನೆಕ್ಸ್ಟ್ ಇನ್ನೊಂದು ಬ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.